News 10ಗೆ ಸ್ವಾಗತ. ನಾನ್ ಶರ್ಮಿತಾ ಶೆಟ್ಟಿ. ಇಬ್ಬರ ನಡುವಿನ ಜಗಳಕ್ಕೆ ಅಮಾಯಕನೊಬ್ಬ ಬಲಿಯಾಗಿ ಹೋಗಿದ್ದಾನೆ. ಹಾಸನ ಜಿಲ್ಲೆ ಆಲೂರು ತಾಲೂಕಿನ ಹಾಂಜಿಹಳ್ಳಿಯಲ್ಲಿ ಒಂದು ಘಟನೆ ನಡೆದಿದೆ. ಸೊ ಈ ಘಟನೆಯಲ್ಲಿ ಏನಾಗಿದೆ ಅಂದ್ರೆ, ಮಹೇಶ್ ಹಾಗೇನೆ ಗಂಗಾಧರ್ ನಡುವೆ ಒಂದು ವಿಚಾರಕ್ಕೆ ಗಲಾಟೆ ಆಗಿದೆ. ಸೊ ಮಹೇಶ್ ಹಾಗೇನೆ ಗಂಗಾಧರ್ ನಡುವೆ ಗಲಾಟೆ ಆಗಿರೋದು, ಬಟ್ ಇಲ್ಲಿ ಇಬ್ಬರ ಜಗಳದಲ್ಲಿ ಇನ್ನೊಬ್ರು ಬಲಿಯಾದ್ರು ಅನ್ನೋ ಹಾಗೆ ರಾಮು ಅನ್ನೋ ವ್ಯಕ್ತಿ ಮಹೇಶ್ ಗಂಗಾಧರ್ ಜಗಳದಲ್ಲಿ ಬಲಿಯಾಗಿ ಹೋಗಿದ್ದಾರೆ. ಸೊ ಘಟನೆ ಏನು ಅಂದ್ರೆ, ಮಹೇಶ್ ಸಾಕು ನಾಯಿಗೆ ಗಂಗಾಧರ್ ಕಾರ್ ಬರುತ್ತೆ, ಡಿಕ್ಕಿ ಹೊಡೆಯುತ್ತೆ. ಇದೇ ವಿಚಾರದಲ್ಲಿ ಮಹೇಶ್ ಹಾಗೇನೆ ಗಂಗಾಧರ್ ನಡುವೆ ಜಗಳ ಸ್ಟಾರ್ಟ್ ಆಗುತ್ತೆ. ಗಲಾಟೆ ಆಗ್ತಾ ಇದ್ದಂತ ಟೈಮ್ ನಲ್ಲಿ ಅದನ್ನ ಬಿಡಿಸೋದಕ್ಕೆ ಅಂತ ಮೂರನೇ ವ್ಯಕ್ತಿ ರಾಮು ಅನ್ನೋರು ಹೋಗಿದ್ದಾರೆ. ಆದ್ರೆ ರಾಮುವಿಗೆ ಮಚ್ಚಿನೇಟು ಬಿದ್ದ್ಬಿಟ್ಟಿದೆ. ಮಹೇಶ್ ಮನೆಗೆ ಬೆಂಕಿಯನ್ನ ಹಚ್ಚಿದ್ದಾರೆ ಮೃತ ರಾಮು ಸಂಬಂಧಿಕರು. ಹಾಂಜಿಹಳ್ಳಿ ಗ್ರಾಮದಲ್ಲಿ ಸದ್ಯಕ್ಕೆ ಉದ್ವಿಗ್ನ ಪರಿಸ್ಥಿತಿ ವಾತಾವರಣ ನಿರ್ಮಾಣವಾಗಿದೆ. ಸ್ಥಳದಲ್ಲಿ ಪೊಲೀಸರು ಕೂಡ ಮೊಕ್ಕಾಂ ಹೂಡಿದ್ದಾರೆ. ಒಂದ್ ರೀತಿ ವಿಚಿತ್ರ ಘಟನೆ ಇದು. ಬಟ್ ಇಲ್ಲಿ ಒಂದು ಪ್ರಾಣ ಪಕ್ಷಿ ಹಾರ್ ಹೋಗಿದೆ, ಒಬ್ಬ ವ್ಯಕ್ತಿ ಬಲಿಯಾಗಿದ್ದಾರೆ. ಸೊ ಇಲ್ಲಿ ಯಾರೋ ಇಬ್ರು ಜಗಳ ಮಾಡ್ತಾ ಇದ್ರು, ಅದು ಕೂಡ ನಾಯಿ ವಿಚಾರವಾಗಿ. ಮಧ್ಯದಲ್ಲಿ ರಾಮು ಅನ್ನೋ ವ್ಯಕ್ತಿ ಹೋಗಿದ್ದಾರೆ. ಗಲಾಟೆ ಎಲ್ಲ ಸರಿ ಮಾಡೋಣ, ಜಗಳ ನಿಲ್ಸೋಣ ಅಂತ ಹೋಗಿ ಅವರೇ ಬಲಿಯಾಗಿ ಹೋಗಿದ್ದಾರೆ. ಅವ್ರು ಬಲಿಯಾಗ್ತಾ ಇದ್ದಂತೆ ಇದೀಗ ಸಂಬಂಧಿಕರ ಆಕ್ರಂದನ ಮುಗಿಲು ಮುಟ್ತಾ ಇದೆ. ಸೊ ಅಲ್ಲಿ ಒಂದು ರೀತಿ ಪ್ರತಿಭಟನೆ, ಆಕ್ರೋಶಗಳು ವ್ಯಕ್ತವಾಗ್ತಾ ಇದ್ದಂತೆ ಸದ್ಯಕ್ಕೆ ಪೊಲೀಸರು ಸ್ಥಳಕ್ಕೆ ಹೋಗಿದ್ದಾರೆ, ಮೊಕ್ಕಾಂ ಹೂಡಿದ್ದಾರೆ. ಹಾಸನದ ಹಾಂಜಿಹಳ್ಳಿ ಅನ್ನೋ ಗ್ರಾಮದಲ್ಲಿ ಈ ರೀತಿಯಲ್ಲಿ ಘಟನೆ ನಡೆದಿರೋದು. ಸದ್ಯಕ್ಕೆ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ಬಗ್ಗೆ ಮತ್ತಷ್ಟು ಇನ್ಫಾರ್ಮೇಶನ್ ಕೊಡ್ತಾರೆ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿರುವಂತ ನಮ್ಮ ರಿಪೋರ್ಟರ್ ಅಶೋಕ್. ಅಶೋಕ್, ಏನಿದ್ ಘಟನೆ, ಏನಾಯ್ತು ಆಕ್ಚುಲ್ ಆಗಿ ಅಲ್ಲಿ?
ಆ ಶರ್ಮಿತಾ, ಏನೋ ನಾಯಿ ವಿಚಾರಕ್ಕಾಗಿ ಏನೋ ಮಹೇಶ್ ಎಂಬುವರ ಮನೆಯಲ್ಲಿ ಸಾಕು ನಾಯಿಗೆ ಈತ ಏನು ಗಂಗಾಧರ್ ಎಂಬುವರು ಕಾರ್ನಲ್ಲಿ ತೆರಳ್ತಿರ್ತಾರೆ. ಆ ಸಂದರ್ಭದಲ್ಲಿ ಸಾಕು ನಾಯಿ ಏನೋ ಚಕ್ರಕ್ಕೆ ಸಿಲುಕಿ ಗಾಯಗೊಳ್ಳುತ್ತೆ. ಗಾಯಗೊಂಡಂತ ಸಂದರ್ಭದಲ್ಲಿ ಗಂಗಾಧರ್ ಕೂಡ ಸದ್ಯ ಅಲ್ಲೇ ಸ್ಥಳದಲ್ಲಿ ವಾಹನವನ್ನು ನಿಲ್ಲಿಸಿ ಅದಕ್ಕೆ ಚಿಕಿತ್ಸೆಯನ್ನು ಕೂಡ ನೀಡಿ ಮತ್ತೆ ತಾವು ಕೆಲಸಕ್ಕೆ ತೆರಳ್ತಾರೆ. ಆ ಸಂದರ್ಭ ಮತ್ತೆ ಆ ಕೆಲಸವನ್ನ ಮುಗಿಸಿ ಅದೇ ರಸ್ತೆಯಲ್ಲಿ ಬರ್ಬೇಕಾಗುತ್ತೆ. ಅದೇ ರಸ್ತೆಯಲ್ಲಿ ಬರುವಂತ ಸಂದರ್ಭದಲ್ಲಿ ಈ ಮಹೇಶ್ ಎಂಬುವರು ಮತ್ತೆ ಇವರ ವಿರುದ್ಧ ಅವನು ಗಲಾಟೆಗೆ ಬಿದ್ದಿದ್ದಾನೆ. ಗಲಾಟೆಗೆ ಬಿದ್ದು ಏನು ಮಚ್ಚಿನಿಂದ ಈ ಗಂಗಾಧರ್ ಮೇಲೆ ಹಲ್ಲೆಗೆ ಯತ್ನಿಸ್ತಾನೆ. ಯತ್ನಿಸಿದಂತ ಸಂದರ್ಭದಲ್ಲಿ ಅದೇ ಸ್ಥಳದಲ್ಲೇ ಇದ್ದಂತಹ ರಾಮು ಎಂಬುವರು ಇವರ ಜೊತೆಲೆ ಬರ್ತಾರೆ. ಆ ರಾಮು ಎಂಬುವರು ಜೊತೆಲೆ ಬಂದಂತ ಸಂದರ್ಭದಲ್ಲಿ ಆ ರಾಮು ಎಂಬುವರಿಗೆ ಮಚ್ಚಿನೆಟ್ಟು ಏನು ಆಯ ತಪ್ಪಿ ರಾಮು ಎಂಬುವರ ಮೇಲೆ ಮಚ್ಚಿನೆಟ್ಟು ಬೀಳುತ್ತೆ. ಇದಂತ ಸಂದರ್ಭದಲ್ಲಿ ರಾಮು ಎಂಬುವರು ಸ್ಥಳದಲ್ಲೇ ಮೃತಪಡ್ತಾರೆ. ಆಗ ಏನ್ ರೊಚ್ಚಿಗೆದ್ದಂತಹ ರಾಮು ಸಂಬಂಧಿಕರು ಈ ಮಹೇಶ್ ಎಂಬುವರ
ಫೈನ್ ಅಶೋಕ್, ಬಿ ಆನ್ಲೈನ್ ಈ ಬಗ್ಗೆ ಮಾತಾಡೋದಕ್ಕೆ ಸ್ಥಳೀಯರಾಗಿರುವಂತ ದೊರೆಸ್ವಾಮಿ ಅನ್ನೋರು ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ದೊರೆಸ್ವಾಮಿ ಅವರು, ನೀವು ಹಾಂಜಿಹಳ್ಳಿ ಅವರೇನಾ?
ಅಲ್ಲ ಮೇಡಮ್, ನಾವು ಬಸವೇಶ್ವರ ಬ್ಯಾಬಾ ಕಾಲೋನಿ ಅಂತ ಮೇಡಮ್.
ಸೊ ಇವ್ರು ಮೂರು ಜನ ನಿಮಗೆ ಪರಿಚಯ ಇದ್ರಾ?
ಹ್ಞೂ, ನಮ್ಮೂರೇ, ಪಕ್ಕದ ಮನೆಯವರೇ ಮೇಡಮ್.
ಗಲಾಟೆ ಆಗುವಂತ ಟೈಮಲ್ಲಿ ನೀವಿದ್ರ ಅಲ್ಲಿ?
ಮೇಡಮ್, ನಾವಿರಲ್ಲ, ನಮ್ಮ ಸ್ನೇಹಿತರಿದ್ರು.
ಏನಾಯ್ತಂತೆ?
ಮೇಡಮ್, ಬೆಳಗ್ಗೆ ಒಂದು ನಾಯಿ ಅವ್ರ ಮನೆದ ಅಡ್ಡ ಬಂದಿತ್ತೆ ರೋಡಿಗೆ.
ಇವತ್ತೇನಾ ಅಥವಾ ಯಾವತ್ತದಾಗಿದ್ದು?
ಬೆಳಗ್ಗೆ, ನಿನ್ನೆ ಬೆಳಿಗ್ಗೆ.
ನಿನ್ನೆ. ಹಾ,
ಆಮೇಲೆ ನಮ್ಮವನು ಹುಡುಗ ಕೆಲ್ಸಕ್ಕೆ ಹೋಯ್ತಿದ್ದ ಒಬ್ಬ ಇದಕ್ಕೆ ಜೀಪಿಗೆ ಕೆಲ್ಸಕ್ಕೆ, ಗಾರೆ ಕೆಲ್ಸಕ್ಕೆ.
ಹಾ.
ಅವನು ನಾಯಿ ಅಡ್ಡ ಬಂದು ಬೆಳಿಗ್ಗೆ ಟೈಮು ಜಗಳ ಆಡ್ಕೊಂಡು ತೀರ್ಮಾನ ಮಾಡ್ಕೊಂಡು ಒಂದ್ 500 ರೂಪಾಯಿ ದುಡ್ಡು ಆಸ್ಪತ್ರೆ ಟ್ರೀಟ್ಮೆಂಟ್ ಕೊಟ್ಟು ಆ ನಾಯಿಗೆಲ್ಲ ಟ್ರೀಟ್ಮೆಂಟ್ ಕೊಟ್ಟು ತೀರ್ಮಾನ ಮಾಡ್ಕೊಂಡು ಮನೆಗೆ ಬಂದಿದ್ರು.
ಓಕೆ.
ಮತ್ತೆ ಈಗ ಗಾಡಿ ಜೀಪ್ ಓನರು ಸಂಜೆ ಜನ ಬಿಡಕ್ಕಂತವ ಅಂಚೂರು ಕಾಲೋನಿಗೆ ಹೋಗಿದ್ರು, ಲೇಬರ್ ಬಿಟ್ಟು ಬತ್ನಿ ಅಂತವ.
ಹಾ.
ಮತ್ತೆ ಅದೇ ದಾರಿಲಿ ಮತ್ತೆ ಅವರ ಒಂದ್ 3-4 ಜನ ಸೇರ್ಕೊಂಡು ಅಡ್ಡ ಹಾಕ್ಕೊಂಡು ಮತ್ತೆ ಅವ್ನ್ ಕುಟ್ಟೆ ಗಲಾಟೆ ಮಾಡ್ಯವ್ರೆ.
ಹ್ಮ್ ಹ್ಮ್ ಹ್ಮ್.
ಗಲಾಟೆ ಮಾಡಿದಾಗ ಇವ್ನು ಕೆಲ್ಸಕ್ಕೆ ಹೋಯ್ತಿದ್ದನು ನಮ್ಮ ರಾಮು ಅನ್ನೋರು ಕೆಲ್ಸಕ್ಕೆ ಹೋಗ್ಬೇಕಾದಾಗ ಫೋನ್ ಮಾಡ್ಯಾರ, ಹಿಂಗ್ ಹಿಂಗ್ ಅಡ್ಡ ಹಾಕ್ಯಂದ್ರೆ ಬಾ ರಾಮಣ್ಣ ಒಂದ್ ಸ್ವಲ್ಪ ಹೆಲ್ಪ್ ಮಾಡು, ಹಿಂಗ್ ಹೊಡಿಯಕ್ ಬಂದವ್ರೆ ಅಂತ ಕರ್ದವ್ರೆ.
ಯಾರು ಕರೆದಿದ್ದು?
ಅಲ್ಲೇ ಡ್ರೈವರ್ ಇದ್ರನು ಎಂತದು ಧರ್ಮಪುರಿ ಅನ್ನೋ ಹುಡುಗ ಕೆಲ್ಸಕ್ಕೆ ಹೋರಲ್ಲ ಓನರು,
ಓಕೆ, ಅವ್ರ ಹೆಸರು ಗೊತ್ತಿಲ್ವಾ?
ನಾಯಿ ಮೇಲೆ ಗಾಡಿ ಹತ್ತಿದ್ರಲ್ಲ ಅವರು, ಅವ್ರು ಕರೆದ್ರಲ್ಲ ಅಂತ ಹೇಳ್ಬಿಟ್ಟು ಇವನು ಇವ್ನ ತಮ್ಮನೂ ಹೋಗ್ಯವ್ರೆ.
ಓಕೆ ಓಕೆ ಹಾ. ಓಕೆ.
ಇವ್ ತಮ್ಮನ್ ಇವನು ಹೋದಾಗ ಇವನು ಏಕಾಏಕಿ ನೀನ್ ಬಂದಿಯಾ ಅಂತಾನು ಇಂಥ ಜಾತಿ ಗೀತಿ ಅಂತ ಏನೇನೋ ಮಾತಾಡಿ, ಹಂಗ್ ಮಾತಾಡಿ ನಿಂತ ನಿಲ್ಗೆ ಇನ್ನೊಬ್ಬ ಅದೇ ಜೀಪು ಮಾಲೀಕ್ ಇದ್ನಲ್ಲ ಅವನಿಗೆ ರೊಟ್ಟಿ ಹೊಡೆದವ್ರೆ ಕಡ್ಗತಿಲಿ.
ಹ್ಮ್. ಹಾ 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 ಓಕೆ. ಗಂಗಾಧರ್.
ರೊಟ್ಟಿ ಹೊಡೆ ಗಂಗಾಧರ್ ಅನ್ನೋರು ಗಂಗಾಧರ್ ಹೊಡೆದವ್ರೆ.
ಹಾ ಹಾ.
ಗಂಗಾಧರ್ ಹೊಡೆಯೋ ಹೊತ್ತಿಗೆ ಈ ಹುಡುಗ ಯಾಕೆ ಹೊಡಿತಿ ಅಂತ ಕೇಳೋ ಹೊತ್ತಿಗೆ ನಮ್ಮೂರನ್ನು ರಾಮು ಅನ್ನೋನಿಗೆ ಮೆಟ್ರಿಗೆ ಹೊಡೆದವ್ರೆ ಕತ್ತಿಲಿ.
ಯಾರು ಹೊಡೆದಿದ್ದು? ಮಚ್ಚಲ್ಲಿ ಯಾರು ಹೊಡೆದಿದ್ದು ರಾಮುಗೆ?
ಮಹೇಶ್ ಅನ್ನೋರು.
ಮಹೇಶ್ ಹೊಡೆದಿರೋದು. Okay okay okay, thank you so much Doreswamy ಅವರೇ ಮಾತಾಡೋದಕ್ಕೆ. ಇಲ್ಲಿ ನಾಯಿ ವಿಚಾರವಾಗಿ ದೊಡ್ಡ ಗಲಾಟೆ ಆಗಿ ರಾಮು ಅನ್ನೋ ವ್ಯಕ್ತಿ ಬಲಿಯಾಗಿದ್ದಾರೆ. ಕಣ್ಣೀರನ್ನ ಹಾಕಿದ್ದಾರೆ ಕೆಜಿಎಫ್ನ ಸಂಗೀತ.